ಇವರ ಹೆಸರು ಬಾಬು. ಉಡುಪಿ ಜಿಲ್ಲೆ ಬೈಂದೂರು ತಾಲೂಕಿನ ತಾರಾಪತಿಯಲ್ಲಿ ಪಚ್ಚಿಲೆ ಕೃಷಿ ಮಾಡುತ್ತಿದ್ದಾರೆ. ಸಮುದ್ರದ ಬಂಡೆಗಳಲ್ಲಿ ಅಂಟಿಕೊಂಡು ಬದುಕುವ ಪಚ್ಚಿಲೆಯನ್ನು ಹಿನ್ನೀರು ಪ್ರದೇಶಗಳಲ್ಲಿ ಹೀಗೆ ಕೃಷಿ ಮಾಡಲಾಗುತ್ತಿದೆ. ಕೇರಳದಲ್ಲಿ ಬಹಳ ಹಿಂದಿನಿಂದಲೂ ಪಚ್ಚಿಲೆ ಬೇಸಾಯ ನಡೆಯುತ್ತಿದ್ದರೂ, ಕರಾವಳಿಯಲ್ಲಿ ಅದರಲ್ಲೂ ಉಡುಪಿ ಜಿಲ್ಲೆಯಲ್ಲಿ ಇತ್ತೀಚೆಗಿನ ವರ್ಷಗಳಲ್ಲಿ ಹೆಚ್ಚಾಗಿ ಈ ಕೃಷಿ ನಡೆಯುತ್ತಿದೆ. ಸೀಫುಡ್‌ಗಳಲ್ಲಿ ವಿಶೇಷ ಸ್ಥಾನ ಹೊಂದಿರುವ ಪಚ್ಚಿಲೆಗೆ ಕೇರಳ, ಗೋವಾದಲ್ಲಿಯೂ ಹೆಚ್ಚು ಬೇಡಿಕೆ ಇದೆ.
ಬೆಳವಣಿಗೆ ಒಳ್ಳೇದು ಬರುತ್ತೆ.
ಪಚ್ಚಿಲೆ ಕೃಷಿ ಹೇಗೆ ಮಾಡಬೇಕು, ಮಾರುಕಟ್ಟೆ ಹೇಗೆ ಸೃಷ್ಟಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಮಾತನಾಡಿದ್ದಾರೆ ಬಾಬು.
ಇದಕ್ಕೆ ಧೂಳೆಲ್ಲ ತುಂಬ ಹಿಡಿಯೋದ್ರಿಂದ ಸ್ವಲ್ಪ ಈ ಟೈಮಲ್ಲಿ ಆಡಿಸಿ ಬಿಟ್ಟಿದ್ರೆ, ಧೂಳೆಲ್ಲ ಹೋದರೆ ಗ್ರೋತ್ ಸ್ವಲ್ಪ ಒಳ್ಳೇದು ಬೇಗ ಬರುತ್ತೆ. ತಾರಾಪತಿ ಅಳವೆಕೋಡಿಯ ಸುಮನ ನದಿಯಲ್ಲಿ ನಾವು ಈ ಪ ಪಂಜರದಲ್ಲಿ ಪಂಜರ ಜೊತೆಗೆ ಪಚ್ಚಲೆ ಕೃಷಿಯನ್ನು ನಾವು ಶುರು ಮಾಡ್ತಿದ್ದೇವೆ. ಮೊದಲ ಬಾರಿಗೆ C M F R Central Marine Fisheries Research ಇನ್ಸ್ಟಿಟ್ಯೂಟ್ನವರು ಮೊದಲೇ ನಮಗೆ ಒಂದು ಹತ್ತು ಹದಿಮೂರು ವರ್ಷ ಹಿಂದೆ ಒಂದು ಸಾರಿ ಇದರ ಬಗ್ಗೆ ಪ್ರಾತ್ಯಕ್ಷತೆ ಹೇಗೆ ಹೇಗೆ ಮಾಡುವ ವಿಧಾನಗಳನ್ನು ಹೇಳಿಕೊಟ್ಟಿದ್ದರು. ಅದೇ ರೀತಿಯಲ್ಲಿ ನಾವು ಮಾಡ್ತಾ ಬಂದಿದ್ದೇವೆ. ಫಸ್ಟ್ ಒಬ್ಬರಿದ್ದವರಿಗೆ ತುಂಬ ಒಬ್ಬರಿಗೊಬ್ಬರು ಮಾಡ್ತಾ ಬರ್ತಾ ಇದ್ದಾರೆ. ಈ ಮೀನು ಕೃಷಿ ಅಂತ ಹೇಳುವಂಥ ಲಾಭದಾಯಕನೇ. ಒಂದು ಸರಿ ಹಾಕಿದರೆ ಮತ್ತು ಏನದಕ್ಕೆ ಆಹಾರ ನೀಡಬೇಕಾಗಿಲ್ಲ. ಮ ಮಧ್ಯೆ ಸ್ವಲ್ಪ ಮೈಂಟೆನೆನ್ಸ್ ಅದರದ್ದು ಕ್ಲೀನ್ ಮಾಡೋದು, ಸ್ವಚ್ಛತೆ ಒಂದು ಹದಿನೈದು ಅಥವಾ ತಿಂಗಳಿಗೆ ಒಂದು ಎರಡು ಮೂರು ಬಾರಿ ಮಾಡಿದರೆ ಲಾಸ್ಟಿಗೆ ಒಂದು ಒಳ್ಳೆಯ ಲಾಭದಾಯಕ ಕೃಷಿನೇ ಪಚ್ಚಲೆ ಕೃಷಿ ಅಂತ ಹೇಳುವಂಥದ್ದು. ಸೊ ಇದು ಸುಮಾರು ಜನ ಈಗ ಮಾಡ್ತಾ ಇದ್ದಾರೆ ಇಲ್ಲಿ. ಪಚ್ಚಲೆ ಕೃಷಿ ಅಂತ ಹೇಳುವಂಥದ್ದು ನಾವು ಮರಿ ಬಿತ್ತನೆ ಅಂತ ಹೇಳುವಂಥದ್ದು ಸೆಪ್ಟೆಂಬರ್ ಅಕ್ಟೋಬರ್ ನವಂಬರಲ್ಲಿ, ಹೆಚ್ಚಾಗಿ ನವಂಬರ್ ತಿಂಗಳಲ್ಲಿ ಜಾಸ್ತಿಯಾಗಿ ನಾವು ಇದನ್ನು ಮರಿ ಬಿತ್ತನೆಗಳನ್ನು ಮಾಡ್ತೇವೆ. ಮರಿಗಳನ್ನು ನಮ್ಮ ಇಲ್ಲಿ ವೈಲ್ಡ್ ಶೀಲ್ಡ್ ಇಲ್ಲಿ ಹತ್ತಿರದ ಕಲ್ಲುಗಳಲ್ಲಿ ನಾವು ಕಲೆಕ್ಟ್ ಮಾಡ್ತೇವೆ. ನವಂಬರ್ ತಿಂಗಳಲ್ಲಿ ಬಿತ್ತನೆ ಮಾಡಿದರೆ ಜೂನ್ ಫಸ್ಟ್ ವೀಕ್ ಅಥವಾ ಮೇ ಎಂಡಲ್ಲಿ ನಾವು ಇದನ್ನು ಮಾರಾಟ ಮಾಡ್ತೇವೆ. ಮಾರಾಟ ಈ ಪಚ್ಚಲೆಗಳಿಗೆ ಇದಕ್ಕೆ ಒಳ್ಳೆ ಬೇಡಿಕೆ ಇದೆ. ತಗೊಳ್ಳುವವರು ಸಹ ಇಲ್ಲಿಗೆ ಬಂದು ನಮ್ಮ ಇದು ಖರೀದಿ ಮಾಡ್ತಾರೆ. ಅದರಲ್ಲಿ ಮಾರ್ಕೆಟಿಂಗ್ ಸಮಸ್ಯೆ ಇಷ್ಟವರೆಗೆ ಕಂಡು ಬರುವುದಿಲ್ಲ. ಹೆಚ್ಚಾಗಿ ಇವುಗಳು ಬಿಸಿ ನೀರಿಗೆ ಸ್ವಲ್ಪ ಸಾಯೋ ಚಾನ್ಸಸ್ಗಳು ತುಂಬ ಜಾಸ್ತಿ ಇದ್ದಿರ್ತದೆ. ಸ್ವಲ್ಪ ಆಳ ಹೊಳೆಯಲ್ಲಿ ಹಾಕಿದರೆ, ಆಳವಾಗಿ ನೀರಿರುವ ಜಾಗದಲ್ಲಿ ಹಾಕಿದರೆ ಒಳ್ಳೆ ಇಳು ಇಳುವರಿ ಬರ್ಬೋದು. ಪಚ್ಚಲೆ ಫಸ್ಟಿಗೆ ನಾವು ಹಾಕುವಾಗ ಒಂದು ಇಪ್ಪತ್ತೈದು ಸೆಂಟಿಮೀಟರ್ ಒಂದು ಬಟ್ಟೆಯನ್ನು ಇಟ್ಟು ಅದಕ್ಕೆ ಒಂದು ಮೀಟ್ರ್ ಹಗ್ಗವನ್ನು ಇಟ್ಟು ಅದಗಳ ಅದರಲ್ಲಿ ಮರಿ ಬಿತ್ತನೆ ಮಾಡಬೇಕು. ಮರಿ ಬಿತ್ತನೆ ಮಾಡಿ ಅವುಗಳನ್ನು ಸರಿಯಾಗಿ ದಾರದಲ್ಲಿ ಪೋಣಿಸಿ ನೀರಿಗೆ ಹಾಕಿದ ನಂತರ ಒಂದು ವಾರದಲ್ಲಿ ಆ ಬಟ್ಟೆ ಹರಿದು ಮರಿಗಳು ಆ ರೋಪಿಗೆ ಹಿಡಿದು ಹೊರಗಡೆ ಬರುತ್ತೆ. ಇವುಗಳು ಕರೆಕ್ಟ್ ಒಂದು ಹದಿನೈದು ದಿನ ನೀರು ಕರೆಂಟ್ ಜೋರಾಗಿ ಇರುವ ಜಾಗದಲ್ಲಿ ಇಟ್ಟರೆ ಒಳ್ಳೆ ರೀತಿಯಲ್ಲಿ ಹಿಡಿದ ನಂತರ ನಾವು ಜೋರು ನೀರು ಇರುವಂಥ ಒಂದು ಪ್ರದೇಶದಲ್ಲಿ ಇದನ್ನು ಕಟ್ಟಿ ಇಡ್ಬೋದು. ಮರಿ ಪಚ್ಚಿಲೆ ಕೃಷಿ ಚಪ್ಪರ ಮಾಡುವಾಗ ಕೆಲವೊಂದು ಪ್ರದೇಶವನ್ನು ನೋಡಿ ಆ ಜಾಗ ಯಾವ ಥರ ಕೆಸರಲ್ಲಿ ಇರುವಂಥದ್ದಾದರೆ ಬ್ಯಾಂಬು ಬಿದಿರುಗಳನ್ನು ಹುಗ್ದು ಮಾಡ್ಬೋದು. ನೆಲ ಒಂದು ವೇಳೆ ಗಟ್ಟಿ ಇತ್ತಂತ ಹೇಳಿದರೆ ಆ ಇರುವಾಗ ಜಿ ಎ ಪೈಪ್ಗಳನ್ನು ನಾವು ಇಪ್ಪತ್ತು ಬೈ ಹತ್ತರಲ್ಲಿ ಸ್ಟ್ರಕ್ಚರ್ ಪಂಜರ ರೀತಿಯಲ್ಲಿ ಮಾಡಿಕೊಂಡು ನಾವು ಮಾಡಬೇಕಾಗತ್ತೆ. ಇಪ್ಪತ್ತು ಬೈ ಹತ್ತರಲ್ಲಿ ಒಂದು ನೂರೈವತ್ತು ರೂಪನ್ನು ಹಾಕ್ಬೋದು. ಇಪ್ಪತ್ತು ಫೀಟ್ ಉದ್ದ, ಹತ್ತು ಫೀಟ್ ಅಗಲದಲ್ಲಿ ಒಂದು ನೂರೈವತ್ತು ರೂಪ ಹಾಕಿದರೆ ಒಂದು ಕ್ರಾಫ್ಟ್ ರೆಡಿ ಆಗುತ್ತೆ. ಒಂದು ರೋಪನ್ನು ಒಂದು ಬೈ ಒನ್ ಬೈ ಒನ್ ಇದರಲ್ಲಿ ಒಂದು ಫೀಟ್ ಅಂತರದಲ್ಲಿ ನಾವು ಹಗ್ಗವನ್ನು ಕಟ್ತೀವಿ. ಮರಿ ಬಿತ್ತನೆ ಮಾಡುವಾಗ ನಾವು ಒಂದು ರೋಪಿಗೆ ಒಂದು ಕೆ ಜಿ ಹಾಗೆ ಮರಿ ಬಿತ್ತನೆ ಮಾಡ್ತೀವಿ. ಮರಿ ಬಿತ್ತನೆ ಮಾಡಿ ಒಂದು ಐದು ತಿಂಗಳ ನಂತರ ಒಂದು ರೋಪು ಐದರಿಂದ ಹತ್ತು ಕೆ ಜಿವರೆಗೆ ಬರ್ತದೆ. ಐದು, ಆರು, ಏಳು, ಎಂಟು ಕೆ ಜಿವರೆಗೂ ಸಹ ಬರ್ತದೆ. ಈಗ ನಾವು ಹಾಕುವಾಗ ಒಂದು ಒಂದು ಇಂಚು ಮರಿ ಆದರೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ನಂಬರ್ ಇರುವಂಥ ಸೀಡನ್ನು ಹಾಕ್ತೀವಿ ಒಂದು ರೋಪಲ್ಲಿ. ಹಾಕುವಾಗ ಒಂದು ಫಿಫ್ಟಿ ಪರ್ಸೆಂಟ್ ಹಿಡಿದ್ರೂ ಸಹ ಒಂದು ಏಳರಿಂದ ಎಂಟು ಕೆ ಜಿ ಆ ಥರ ಒಂದು ಸರ್ವೈವಲ್ ಬರುತ್ತೆ. ಸೊ ನವಂಬರಲ್ಲಿ ಬಿತ್ತನೆ ಮಾಡಿದ ಮರಿಗಳು ಹೆಚ್ಚಾಗಿ ಕೊಯ್ಲಿಗೆ ಮೇ ಎಂಡ್ ಅದು ಜೂನ್ ಫಸ್ಟ್ ವೀಕಲ್ಲಿ ಇದಕ್ಕೆ ಕೊಯ್ಲಿಗೆ ಬರುತ್ತದೆ. ಇವುಗಳನ್ನು ತುಂಬ ಬೇಡಿಕೆ ಇರುವಂಥದ್ದು ಗೋವಾ ಮತ್ತು ಕೇರಳದಲ್ಲಿ. ಕೇರಳದಲ್ಲಿ ಈ ಇದನ್ನು ತಿನ್ನಲಿಕ್ಕೆ ಬೆಳಿಗ್ಗೆ ಸಹ ಟಿಫಿನಿಗೆ, ಬೆಳಿಗ್ಗೆ ಅವು ಆಹಾರಕ್ಕಾಗಿ ಇದನ್ನು ಉಪಯೋಗಿಸ್ತಾರೆ. ಸ್ಟಾರ್ ಹೋಟ್ಲಲ್ಲೇ ತುಂಬ ಬೇಡಿಕೆ ಇದೆ ಗೋವಾದಲ್ಲಿ. ಗೋವಾದಲ್ಲಿ ಇದಕ್ಕೆ ಇಪ್ಪತ್ತೈದು ಮೂವತ್ತು ಕೌಂಟ್ ಬಂದರೆ ತುಂಬ ಬೇಡಿಕೆ ಇದೆ. ಇದನ್ನು ತುಂಬ ರುಚಿಕರವಾಗಿರುವಂಥ ಒಂದು ಆಹಾರ. ಇವತ್ತಿನ ಒಂದು ಮೀನುಗಾರಿಕೆ ವಿಚಾರದಲ್ಲಿ ಹೋಗೋದಾದರೆ ಇಂಥ ಉಪ ಕಸುಬುಗಳನ್ನು ಎಲ್ಲರೂ ಜನರು ಅಳವಡಿಸ್ಕೊಳ್ಳೇಬೇಕು. ಮೀನಿನ ಕ್ಷಾಮ ಎದುರಿಸ್ತಿರುವಂಥ ಒಂದು ದಿನದಲ್ಲಿ ಇಂಥ ಉಪಕಸುಬುಗಳನ್ನು ಪಂಜರದ ಕೃಷಿ ಹಾಗೂ ಪಚ್ಚಲೆ ಕೃಷಿಯನ್ನು ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಸುಸ್ಥಿರ ಒಂದು ಮೀನುಗಾರಿಕೆಗೆ ನಾವು ಸಹಾಯ ಮಾಡಿದ ಹಾಗೆ ಆಗ್ತದೆ. ಮೀನುಗಾರಿಕರು ಸಹ ಒಳ್ಳೆ ರೀತಿಯಲ್ಲಿ ಲಾಭ ಆಗ್ತದೆ. ಪಡುವರಿ ಗ್ರಾಮದಲ್ಲಿ ತುಂಬ ನೀರೇ ಇರೋದ್ರಿಂದ ಮೀನುಗಾರಿಕರೆಲ್ಲರೂ ಒಂದು ಕೃಷಿಯಲ್ಲಿ ಪಚ್ಚಲೆ ಕೃಷಿ ಅಥವಾ ಮೀನು ಕೃಷಿ ಮಾಡೋದ್ರಿಂದ ಉತ್ತಮ ಆದಾಯವನ್ನು ಪಡ್ಕೊಳ್ಬೋದು. ಪ್ಲಾಸ್ಟಿಕ್ ಚೀಲಗಳನ್ನು ನೀರಿಗೆ ಎಸೆಯೋದ್ರಿಂದ ಮೀನುಗಳಿಗೂ ತೊಂದರೆ ಮತ್ತು ಪಚ್ಚಲೆ ಕೃಷಿಗೂ ಸಹ ತುಂಬ ತೊಂದರೆ ಆಗ್ತದೆ. ಅದೇ ಅಟ್ಯಾಚ್ಮೆಂಟ್ ಹಿಡಿಯುವ ಟೈಮಲ್ಲಿ ಆ ಜರಿ ತೊಟ್ಟೆ ವೇಸ್ಟ್ಗಳಲ್ಲಿ ಹಿಡಿದು ಸಹ ತುಂಬ ಹಾನಿಯಾಗುವ ಚಾನ್ಸಸ್ಗಳು ಕೂಡ ತುಂಬ ಇದೆ. ಮೀನುಗಾರಿಕೆ ಇಲಾಖೆ ಮೀನುಗಾರರಿಗೆ ಇಂಥ ಒಂದು ವಿಚಾರವನ್ನು ಎಲ್ಲರಿಗೂ ಮನದಟ್ಟು ಮಾಡಿ ಒಂದು ತರಬೇತಿ ಕೊಟ್ಟಲ್ಲಿ ಬಹುಶಃ ಎಲ್ಲರೂ ಇದರದ ಉಪಯೋಗವನ್ನು ಸದುಪಯೋಗವನ್ನು ಪಡ್ಕೊಳ್ಬೋದು ಅಂತ ಹೇಳುವಂಥದ್ದು ನನ್ನ ಅನಿಸಿಕೆ.